Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ, ನನ್ನ anniversary ಇದ್ದಿದ್ದರಿಂದ ನಾವು ಮದುವೆಯಾಗಿ ಇವತ್ತಿಗೆ 13 ವರ್ಷ ತುಂಬಿ 14 ವರ್ಷಕ್ಕೆ ಬೀಳ್ತಿತ್ತು. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಟೆಂಪಲ್ನ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವುದಾದ್ರೂ ಇಲ್ಲಿ ಇರುವಂಥ ಲೋಕಲ್ ಟೆಂಪಲ್ಗಳಿಗೆ ಪ್ರತಿ ಸಲ ಹೋಗ್ತಿದ್ವಿ. ಬಟ್ ಈ ವರ್ಷ ಏನಾದರೂ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಮಲೆ ಮಹದೇಶ್ವರ ಬೆಟ್ಟನ ನಾನು ನೋಡಿರಲಿಲ್ಲ. ಹಂಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಶನಿವಾರ ಎಲ್ಲ ಫುಲ್ ಕೆಲಸ ಇದ್ದಿದ್ದರಿಂದ ಶನಿವಾರ ನೈಟ್ ಏನಾದರೂ ಹೋದರೆ ಸ್ಟೇ ಆಗೋಕ್ಕೆ ರೂಮ್ ಕೂಡ ಅವೈಲಬಲ್ ಇದೆಯಂತೆ. ಬಟ್ ಅದೆಲ್ಲ ನಮಗೇನು ಗೊತ್ತಿರಲಿಲ್ಲ. ಬಟ್ ನಾವು ಇದು ಫಸ್ಟ್ ಟೈಮ್ ಹೋಗ್ತಿರೋದು. ಹಾಗೆ ಏನಾದರೂ ಸ್ಟೇ ಆಗ್ತೀವಿ ಅಂದರೆ ರೂಮ್ ಫೆಸಿಲಿಟಿ ಕೂಡ ಇದೆ. ಬಟ್ ಊರ ಥರನೇ ಇದೆ ಅಲ್ಲಿ. 77 ಬೆಟ್ಟಗಳ ಮಧ್ಯೆ ಇರೋದ್ರಿಂದ ತುಂಬಾ ವಾತಾವರಣನೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ವ್ಯೂವಿಂಗ್ ಪಾಯಿಂಟ್ಗಳಲ್ಲಂತೂ ಕಾರ್ನ ನಿಲ್ಲಿಸ್ಬಿಟ್ಟು ಒಂದು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ, ಬಟ್ ಮಾರ್ನಿಂಗ್ ಹೋಗೋದ್ರಿಂದ ಫಾಗ್ ಆ ಟೈಪಲ್ಲೆಲ್ಲ ಬರ್ತಿತ್ತು. ತುಂಬಾ ಖುಷಿ ಆಯಿತು. ಹಾಗೆ ಜಿಂಕೆಗಳಾಗಿರ್ಬೋದು, ಪ್ರತಿಯೊಂದೂ ಮಧ್ಯ ಮಧ್ಯನೇ ನೋಡ್ಕೊಂಡು ನೋಡ್ಕೊಂಡು ಹೋದ್ವಿ. ಬಟ್ ನಮಗೆ ದರ್ಶನಕ್ಕೆ ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾವು ಎಲ್ಲೂ ಕೂಡ ನಿಲ್ಲಿಸ್ಲಿಕ್ಕೆ ಹೋಗಲಿಲ್ಲ. ಅಲ್ಲಿ ನಿಲ್ಲಿಸೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಚಿಕ್ಕದಾಗಿ ಬೆಟ್ಟದ ಮೇಲೆ ಹೋಗಬೇಕಾದ್ರೆ ರೋಡು ಜಾಸ್ತಿ KSRTC ಬಸ್ಗಳು ಬರೋದ್ರಿಂದ ಲಾಂಗ್ ಟರ್ನ ಹೊಡ್ಕೋತಾರಲ್ವ, ಹಂಗಾಗಿ ಯಾವುದೇ ವೆಹಿಕಲ್ನ ನಿಲ್ಲಿಸಿದ್ರೆ ತುಂಬ ಡೇಂಜರ್ ಅಂತ ಹೇಳ್ಬಿಟ್ಟು ನಾವು ಎಲ್ಲೂ ಕೂಡ ಕಾರ್ನ ಸೈಡಿಗೆ ಹಾಕಲೇ ಇಲ್ಲ, ಜಸ್ಟು ಹೊರಟ್ಬಿಟ್ವಿ. ಬಟ್ ಒಂದೊಂದು ಹತ್ರ ವ್ಯೂವಿಂಗ್ ಪಾಯಿಂಟ್ ಅಂತಂದರು ಸ್ಲೋ ಮಾಡು, ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳ್ತಿದ್ದೆ. ಬಟ್ ಟೈಮ್ ಆಗಿಬಿಡುತ್ತೆ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ವಿ. ಬಟ್ ಅಲ್ಲಿನ ವ್ಯೂ ಅಂತೂ ತುಂಬಾ ಚೆನ್ನಾಗಿ, ನಾನಂತೂ ತುಂಬ ಒಳ್ಳೆ ಕೆಲಸ ಮಾಡಿ ಒಂದು ಬ್ಯೂಟಿಫುಲ್ ಪ್ಲೇಸ್ ನೋಡಿದೆ ಅಂತಲೇ ಹೇಳ್ಬೋದು. ಬಟ್ ಅವಾಗ ತಾನೇ ಸನ್ರೈಸ್ ಆಗ್ತಿತ್ತು. ಬಟ್ ಅಲ್ಲೆಲ್ಲಾದರೂ ನಿಂತ್ಕೊಂಡು ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದರೆ ತುಂಬಾ ಚೆನ್ನಾಗಿ ಬರ್ತಿತ್ತು. ಬಟ್ ಅಲ್ಲಿ ನಿಲ್ಲಿಸೋದಕ್ಕೆ ಸಮಸ್ಯೆ ಇದ್ದಿದ್ದರಿಂದ ನಾವೆಲ್ಲೂ ಕೂಡ ಪಾರ್ಕಿಂಗ್ನ ಮಾಡಲಿಲ್ಲ ಕಾರ್ನ. ಹಾಗೆ ನೆಕ್ಸ್ಟ್ ದರ್ಶನಕ್ಕೆ ಹೋದ್ವಿ. ಬಟ್ ನಾವು ಅಲ್ಲಿಗೆ ತಲುಪೋದಕ್ಕೆ 6:30ಗೇನೋ ನಾವಲ್ಲಿ ರೀಚ್ ಆದ್ವಿ. ಹಾಗೆ ದರ್ಶನ ನಿಂತ್ಕೊಂಡು ತುಂಬ ಜನಗಳಿದ್ದರು ಸಂಡೇ ಆಗಿರೋದ್ರಿಂದ. ಬಟ್ ಮಂಡೇ ತುಂಬ ಜನ ಅಂತೆ, ಆದ್ರೂ ಸಂಡೇ ಆಗಿರೋದ್ರಿಂದ ವೀಕ್ಲಿ ಡೇಸ್ ಅಂತ ಹೇಳ್ಬಿಟ್ಟು ತುಂಬ ಜನಗಳಿದ್ದರು. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಬಟ್ ಬೇಜಾರು ವಿಷಯ ಏನಂತಂದರೆ ದೇವ್ರ ಹತ್ರಕ್ಕೆ ಬಿಡಲ್ಲ, ಒಂದು ಸ್ವಲ್ಪ ದೂರದಿಂದನೇ ನೋಡಬೇಕಾಗುತ್ತೆ. ಚಿಕ್ಕದಾಗಿ ಕಾಣಿಸ್ತಿತ್ತು ದೇವರು. ಹಾಗೆ ಈಚೆ ಒಂದು ಆನೆ ಕೂಡ ಇತ್ತು. ಆ ಆನೆಗಳ ಸುತ್ತ ಜನಗಳು ನಿಂತ್ಕೊಂಡು ನೋಡ್ತಿದ್ರು. ಹಾಗೆ ನಾವು ಕೂಡ ನೋಡ್ಕೊಂಡು ಅಲ್ಲೂ ಕೂಡ ತಿಂಡಿ ಊಟದ ವ್ಯವಸ್ಥೆ ಪ್ರತಿಯೊಂದು ಇರುತ್ತೆ. ಹಾಗೆ ಫುಲ್ಲು ಜನಗಳಿರೋದ್ರಿಂದ, ಕ್ಲೌಡ್ ಇರೋದ್ರಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಕ್ಲೀನಾಗಿ ಆರಾಮಾಗಿ ದರ್ಶನ
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ತಿಂಡಿ ಕಡೆಗೆ. ಬೆಳಗಿನ ತಿಂಡಿ ಬಂದು ಅಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿದ್ವಿ. ಬಟ್ ಜನಗಳು ತುಂಬ ಕ್ಲೌಡಿ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು.
ಹಾಗೆ ತಿಂಡಿಗೆ ಹೋಗ್ಬಿಟ್ಟು ತಿಂಡಿನ ಮುಗಿಸಿದ್ವಿ. ತಿಂಡಿ ಬಂದು ಟೊಮೊಟೊ ಬಾತು ಮತ್ತು ಅನ್ನದಲ್ಲಿ ಮಾಡಿರುವಂಥ ಪಾಯಸನ ಕೊಟ್ಟರು. ತಿಂಡಿ ಅಂತೂ ತುಂಬಾ ಚೆನ್ನಾಗಿತ್ತು. ಯಾವುದೇ ರೀತಿ ಹೋಟೆಲ್ಗಳಲ್ಲಿ ಹೋದ್ರೂ ಈ ರೀತಿಯಾಗಿರುವಂಥ ತಿಂಡಿಗಳು ಪ್ರಸಾದ ಥರ ಇರೋದು ಎಲ್ಲೂ ಕೂಡ ಸಿಗೋದಿಲ್ಲ. ಈ ರೀತಿಯೇ ಚೇಂಜ್ ಇರುತ್ತೆ. ಹಾಗೆ ತಿಂಡಿನ ಮುಗಿಸ್ಕೊಂಡು ಒಂದಿಷ್ಟು ಫೋಟೋಗಳನ್ನ ತೆಕ್ಕೊಂಡು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟು ಯಾವ್ಯಾವ ಪ್ಲೇಸ್ಗೆ ಹೋಗ್ತೀನಿ ಅನ್ನೋದನ್ನ ನೆಕ್ಸ್ಟು ವ್ಲಾಗ್ಗಳಲ್ಲಿ ಶೇರ್ನ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತು ನನ್ನ ದಿನ ತುಂಬಾ ಚೆನ್ನಾಗಿ ಹೋಯಿತು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರಿಗೆ ಮತ್ತೊಮ್ಮೆ thank you ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, thank you for watching.